ಆಮೇಲೆ ರವಿ ಸರ್ ಫ್ಯಾನ್ಸಿಗೆಲ್ಲ ಇದೊಂದು ಒಳ್ಳೆ ಸಿನಿಮಾ ಆಗುತ್ತೆ.
Oh yeah,
ಇದೆಲ್ಲ ನಾನ್ ಮನೆಯಿಂದ ಆಚೆ ಹೋದಾಗ್ಲೇ ಏನೋ ಒಂದು ಗಾಯ ಆಗಿ ವಾಪಸ್ ಬರ್ತೀನಿ ನಾನು.
I think Vicky ಅವ್ರ ಪಪ್ಪಂಗೆ ಹೇಳಿದ್ರು ಅನ್ಸುತ್ತೆ, ಅವಳಿಗೆ ಭಯ ಆಗ್ತಾ ಇದೆ ಅಂತ. ಅವ್ರು ಡೈರೆಕ್ಟರ್ ನನ್ನ ಎಲ್ಲ ಮುಂದೆ ಕೇಳ್ಬಿಟ್ರು, ಏ ನಾನೇನ್ ಭಯ ಪಡಿಸ್ತಾ ಇದ್ದೀನ ನಿನ್ನ ಅನ್ನೋ ಥರ. ಲೈಕ್ ಇಲ್ಲ ಸರ್ ಅಂದ್ರೆ
ಏನಕ್ಕೆ ಸರ್ ಅದು?
ಏನೋ ನನ್ನ ಇದು ಜಾತಕದಲ್ಲೇ ಇದೆ ಆತರ.
ಹೆಂಗೆ ಎಷ್ಟು ಹೇಳ್ಬೋದು ಎಷ್ಟು ಹೇಳ್ಬಾರ್ದು ಅಂತ ನಂಗೆ ಗೊತ್ತಾಗ್ತಾ ಇಲ್ಲ.
ಎಂಥ ಸುಪ್ರೀಂ ಕೋರ್ಟೇ ಇರ್ಬೋದು, ಜಡ್ಜ್ಮೆಂಟ್ ಕೆಲವು ಸತಿ ರಾಂಗ್ ಆಗಿರುತ್ತೆ, ಏನೋ ಒಂದು ಆಗಿರುತ್ತೆ.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ filmibeat Kannada, ನಾನು ಯಶವಂತ್. ಸೊ ಈಗಾಗಲೇ ಜಡ್ಜ್ಮೆಂಟ್ ಸಿನಿಮಾದ ಪ್ರಮೋಷನಲ್ಲಿ ನಾವಿದ್ವಿ ಆ್ಯಂಡ್ ಈಗಾಗಲೇ ಒಂದು ಸೆಗ್ಮೆಂಟ್ ಆಯಿತು. ಬಟ್ ಈ ಸೆಗ್ಮೆಂಟಲ್ಲಿ ಸದ್ಯಕ್ಕೆ ನನ್ನ ಜೊತೆ ಇಬ್ಬರು ಗೆಸ್ಟ್ ಇದ್ದಾರೆ. ಸೊ ಈ ಗೆಸ್ಟ್ನ ನಾನು ಹೆಸರು ಹೇಳೋಕ್ಕಿಂತ ಡಿ ಸ್ಕ್ವೇರ್ ಅಂತ ಹೇಳ್ಬೋದು ಅಂತ ಅನ್ಸುತ್ತೆ. ಫಸ್ಟ್ welcome ಮಾಡ್ಬಿಡ್ತೀನಿ, ಆಮೇಲೆ ಡಿ ಸ್ಕ್ವೇರ್ ಏನು ಅಂತ ನಾನು ಹೇಳ್ತೀನಿ. Welcome ಮಾಡೋಣ. ಹಾಯ್, ನಮಸ್ತೆ. ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ.
ಸೂಪರ್.
ನೀವು ಹೇಗಿದ್ದೀರಾ?
ಸೂಪರ್, ನೀವು ಚೆನ್ನಾಗಿದ್ದೀರಾ?
ಡಿ ಚೆನ್ನಾಗಿದ್ದೀನಿ, thank you so much. D square ಅಂತ ಹೇಳಿದೆ, ಹೆಸರು ಹೇಳೋದು ಬೇಡ.
Diganth Dhanya
D for Diganth, D for Dhanya. This is D square ನನ್ನ ಜೊತೆ ಇರುವಂಥದ್ದು. ಎಸ್ ಸರ್, ನಾನು ಈಗಾಗಲೇ ಒಂದು ಸೆಗ್ಮೆಂಟ್ ಮುಗಿಸ್ದೆ, ಸೊ ಜಡ್ಜ್ಮೆಂಟ್ ಸಿನಿಮಾದು. ಸೊ ಈಗ ನಿಮಗೆ ಕೇಳುವಂಥ ಸಮಯ ಜಡ್ಜ್ಮೆಂಟ್. ಸೊ ಜಡ್ಜ್ಮೆಂಟ್ ಅಂದಿದ್ದಕ್ಕೆ ನಮಗೆಲ್ಲ ನೆನಪಾಗುತ್ತೆ ಕೋರ್ಟ್. ಆ್ಯಂಡ್ ಈ ಪೋಸ್ಟೆಲ್ಲ ನೋಡ್ತಾ ಇದ್ದೆ, ಅಲ್ಲೂ ಕೂಡ ಒಂದು ಇದೇನೋ ಹೊಡಿತಲ್ಲ ಸರ್, ಏನು ಸರ್ ಅದು?
ಏನು
ಸುತ್ತಿಗೆ ತಗೊಂಡೇನೋ ಹೊಡಿತಾರಲ್ಲ, ಅದು ಈ ಗಲಾಟೆ ಮಾಡ್ತಾ ಇದ್ರೆ ಹೊಡಿಯೋದು, ಆರ್ಡರ್ ಆರ್ಡರ್.
ಸುತ್ತಿಗೆ ಆರ್ಡರ್ ಆರ್ಡರ್ Order ಅನ್ನೋ ಥರ. ಸೊ ಪೋಸ್ಟಲ್ಲಿ ಇದಿತ್ತು, ಪಕ್ಕ ಇದು ಒಂದೊಳ್ಳೆ ಥ್ರಿಲ್ಲಿಂಗ್ ಸಿನಿಮಾ ಅನ್ನೋದು ನನಗೆ ಗೊತ್ತಾಗ್ತಾ ಇತ್ತು ಟೀಸರಲ್ಲಿ ನೋಡಿದಾಗ. ಸೊ ಹೆಂಗೆ ಸರ್ ಸಿನಿಮಾ ನಿಮ್ಮಿಂದನೇ ಶುರು ಮಾಡ್ಬಿಡುತ್ತೆ?
ಅದೇ ನನ್ನ ಪ್ರಕಾರ ಇದು ಜಡ್ಜ್ಮೆಂಟು ಒಂದು ಕೋರ್ಟ್ ರೂಮ್ ಡ್ರಾಮಾ ಅಂತಾನೆ ಹೇಳ್ಬೋದು.
ಹ್ಞೂ
ಅಂದ್ರೆ ನೀವು ನೋಡಿರ್ತೀರಾ, ಈಗ ಈ ಪ್ರಪಂಚದಲ್ಲಿ ನೀವು ಎಷ್ಟೋ ತರ ಕೇಸ್ಗಳು ಬರುತ್ತೆ, ನಡೆಯದೆ ಹೈಯೆಸ್ಟ್ ಅಂದ್ರೆ ಈ ಇಂಡಿಯಾ ಅಂತ ಪಾಪ್ಯುಲೇಷನ್ ಅಲ್ಲಿ ಇರೋಂಥ ದೇಶದಲ್ಲಂತೂ ನಿಮಗೆ ಕೋರ್ಟ್ ಕೇಸ್ಗಳೇ ಒಂದಷ್ಟಿರುತ್ತೆ. ಸೊ ನೀವು ಯಾವುದೇ ಕೇಸ್ ನೋಡಿದ್ರೆ ಅದರಲ್ಲಿ ಕೆಲವು ಕಡೆ ಒಂದು ಅನ್ಯಾಯ ಆಗಿರುತ್ತೆ. ಅಂದ್ರೆ ಎಂಥ ಸುಪ್ರೀಂ ಕೋರ್ಟೇ ಇರ್ಬೋದು, ಜಡ್ಜ್ಮೆಂಟ್ ಕೆಲವು ಸತಿ ರಾಂಗ್ ಆಗಿರುತ್ತೆ, ಏನೋ ಒಂದು ಆಗಿರುತ್ತೆ, ತಪ್ಪಿತಸ್ಥಂಗೆ ಕರೆಕ್ಟಾಗಿ ಶಿಕ್ಷೆ ಸಿಕ್ಕಿರಲ್ಲ, ಆ ಥರದ್ದು ಏನೋ ಒಂದು ಆಗಿರುತ್ತೆ. ಸೊ ಆ ಥರ ಒಂದು ನಿಜವಾಗ ನಡೆದಿರೋ ಒಂದು ಇನ್ಸಿಡೆಂಟ್ನ ಹಿಡ್ಕೊಂಡು ಮಾಡಿರೋಂಥ ಕಥೆನೇ ಜಡ್ಜ್ಮೆಂಟು.
ಹ್ಞೂ
ಅಂದ್ರೆ ಲೂಸ್ ಆಗಿ, ಅದೇನು ರಿಯಲ್ ಲೈಫ್ ಬೇಸ್ಡ್ ಅಲ್ಲ, ಬಟ್ ಎಲ್ಲೋ ಒಂದು ನಡೆದಿರೋದನ್ನ ಅವ್ರು ಓದಿರೋದು, ನಮ್ಮ ಡೈರೆಕ್ಟರ್ ಗುರುರಾಜ್ ಅವರು ಎಲ್ಲೋ ಒಂದು ಓದಿರೋದು, ಆ ಸನ್ನಿವೇಶ ಹಿಡ್ಕೊಂಡು ಈ ಸಿನಿಮಾನ ಮಾಡಿದ್ದಾರೆ.
ಓಕೆ.
ಅದೇ ಜಡ್ಜ್ಮೆಂಟು.
ಹ್ಞೂ
ಸೊ ನನ್ನ ಪಾತ್ರ ಇದರಲ್ಲಿ ಜಾಸ್ತಿ ನಾನು ಹೇಳೋದಕ್ಕೆ ಅವಕಾಶ ಇಲ್ಲ, ನನ್ನ ಡೈರೆಕ್ಟರ್ ಹೇಳಿದ್ದಾರೆ ನಾನು ಜಾಸ್ತಿ ರಿವೀಲ್ ಮಾಡಾಗಿಲ್ಲ ಅಂತ. ಬಟ್ ಆ ಒಂದು ಕೇಸ್, ಒಂದು ಏನೋ ಒಂದು ಸನ್ನಿವೇಶ, ಒಂದು ಇನ್ಸಿಡೆಂಟ್ ನಡೆಯುತ್ತೆ, ಅದ್ರ ಸುತ್ತಮುತ್ತನೇ ಇಡೀ ಸಿನಿಮಾ ರಿವಾಲ್ವ್ ಆಗುತ್ತೆ.
ಓಕೆ.
ಅದ್ರಲ್ಲಿ ನಾನು ಇನ್ವಾಲ್ವ್ ಆಗಿರ್ತೀನಿ, ನನ್ನ ಜೊತೆ ಧನ್ಯ ಅವ್ರು ಇರ್ತಾರೆ.
ಹ್ಞೂ ಧನ್ಯ, ನಿಮ್ಮಿಬ್ರು ಪೇರ್ ಇರುತ್ತೆ ಇಲ್ಲಿ. ಆಮೇಲೆ
ಆಬ್ವಿಯಸ್ಲಿ ನಾನು ಅವರ ಲವ್ ಇಂಟ್ರೆಸ್ಟ್ ಪ್ಲೇ ಮಾಡ್ತೀನಿ ಇದರಲ್ಲಿ. I think again ಹೆಂಗೆ ಎಷ್ಟು ಹೇಳ್ಬೋದು ಎಷ್ಟು ಹೇಳ್ಬಾರ್ದು ಅಂತ ನಂಗೆ ಗೊತ್ತಾಗ್ತಾ ಇಲ್ಲ. ಬಟ್
ನಾನು ಫಸ್ಟ್ ಏನು ಅನ್ಕೊಂಡೆ ಗೊತ್ತಾ, ನಿಮ್ಮ ಪೇರ್ ಅಂತಿದ್ದಂಗೆ ಅದನ್ನು ಡೈರೆಕ್ಟ್ ಹೇಳ್ಬಾರ್ದು ಹೇಳ್ಬೇಕು ಅಂತ ಹೇಳ್ತಾ ಆನ್ಸರ್ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೆ ಹೋದೆ ನಾನು.
ಇಲ್ಲ ಇಲ್ಲ, ಅದು I think ಅದು ಹೇಳ್ಬೋದು. I think
ಇದ್ರಲ್ಲಿ ಕರೆಕ್ಟ್ ಆಗಿರೋದು ಒಂದು ರೋಲ್ ಸಿಕ್ಕಿದೆ, US return ಅಷ್ಟೇ ಹೇಳ್ಬೋದು.
Yeah,
NRI.
NRI.
actually NRI ಅಲ್ಲ,
ಹಾ,
ಹಾ,
ಅಂದ್ರೆ ಅಲ್ಲಿ ಹೋಗಿ ಸ್ಟಡಿ ಮಾಡ್ತಾ ಇರ್ತೀನಿ. I'll be studying there.
okay.
ಅಂದ್ರೆ ನಮ್ ದೇಶ ಚೆನ್ನಾಗಿಲ್ಲ ಅಂತ ಬೇರೆ ದೇಶಕ್ಕೆ ಹೋಗೋರು ಇರ್ತಾರಲ್ಲ, ಆ ತರ
ಇಲ್ಲ, ಅಲ್ಲಿ ಹೋಗ್ಬಿಡೋದು.
ಇಲ್ವೇ ಇಲ್ಲ, ಇಲ್ಲಿಂದ ಹೋಗಿ ಅಲ್ಲಿ ನಮ್ಮ ದೇಶನ ರೆಪ್ರೆಸೆಂಟ್ ಮಾಡ್ಬೇಕು ಅಂತ ಹೋಗಿರ್ತೀನಿ. ಓಕೆ,
ಎಷ್ಟು ಚೆನ್ನಾಗಿ ಪ್ಯಾಚ್ ಅಪ್ ಮಾಡ್ಬಿಟ್ರಲ್ಲ, ಸೂಪರ್.
ಚೇಂಜ್ ಆಗೋಯ್ತದು.
ಸೊ ಬೇಸಿಕ್ಲಿ ನಾವು ಕಪಲ್ ಆಗಿರ್ತೀವಿ, will be dating. And ಆ ಒಂದು ಟೈಮ್ನಲ್ಲಿ ಅವ್ರಿಗೆ ಕಷ್ಟ ಆದಾಗ ನಮ್ಮ ಮಧ್ಯೆ ನಡೆಯೋ ಒಂದು ಅಂದ್ರೆ ಹೇಗೆ ಆ ಒಂದು ಕಷ್ಟನ ದಾಟ್ ಬರ್ತೀವಿ ನಾವು ಅನ್ನೋಂಥ ಒಂದು ಟ್ರೆಜೆಕ್ಟ್ರಿ ಇರುತ್ತೆ ನಮ್ಮಿಬ್ಬರ ಮಧ್ಯೆ. ಅದು ಬಿಟ್ರೆ ರವಿ ಸರ್ ಮತ್ತು ಅವರ ಮಧ್ಯೆ ಇರೋ ಒಂದು ಮೀಡಿಯೇಟರ್ ತರ ನಾನ್ ಬರ್ತೀನಿ. So that is my character ಅಂತ ಹೇಳ್ಬೋದು.
ಆ್ಯಂಡ್ ಲಾಸ್ಟ್ ಇವರ ಒಂದು ಸಿನಿಮಾ ಹೈಡ್ ಅಂಡ್ ಸೀಕ್ ಸಿನಿಮಾದಲ್ಲಿ ನಾನು ಕೇಳಿದ್ದೆ, ಅವ್ರು ಹೇಳಿದ್ದೇನು ಅಂತಂದ್ರೆ ನನಗೆ ಥ್ರಿಲ್ಲಿಂಗ್ ಸಿನಿಮಾ ಅಂದ್ರೆ ತುಂಬಾ ಇಷ್ಟ ಆಗುತ್ತೆ. ಸೊ ಮತ್ತೆ ಅದೇ ಸಿನಿಮಾದಲ್ಲಿ ನಾವು ಅವರು ಮತ್ತೆ ಮುಖಾಮುಖಿ ಆಗಿದ್ದೀವಿ.
ಎಸ್, ನೋ, ಅದಕ್ಕೂ ಇದಕ್ಕೂ ತುಂಬಾನೇ ವ್ಯತ್ಯಾಸ ಇದೆ. And this is a legal thriller.
Legal thrilling ಅಲ್ಲಿ ಒಂದೊಂಥರ ಒಂದೊಂಥರ ಇರುತ್ತೆ.
So
ಲಾಸ್ಟ್ ಟೈಮ್ ಕಿಡ್ನಾಪ್ ಅದು ಇದು ಅಲ್ಲ, ಇವಾಗ ಇದು ಲೀಗಲ್
ಅಯ್ಯೋ, ಲಾಸ್ಟ್ ಟೈಮ್ ಬಿಟ್ಬಿಡಿ ನೀವು, ಇವಾಗ ಮಾತಾಡೋಣ.
ಪ್ರೆಸೆಂಟ್ ಇಂಪಾರ್ಟೆಂಟ್ ಅಂತ.
ಪ್ರೆಸೆಂಟ್ ಅಲ್ಲಿ ಏನಂದ್ರೆ ಇದು ಲೀಗಲ್ ಥ್ರಿಲ್ಲರ್ ಆಗಿರುತ್ತೆ ಅಂಡ್ ಕೋರ್ಟ್ ರೂಮ್ ಡ್ರಾಮಾ ಅಂತ ಹೇಳಿದ್ರು.
ಈಗ ನೆಕ್ಸ್ಟ್ ನಾವು ಒಂದ್ ಜೊತೆಗೆ ಸಿನಿಮಾ ಮಾಡಿದೀವಿ,
ನೆಕ್ಸ್ಟ್ ಕೇಳ್ತೀನಿ, ಆ ಕ್ವಶನ್ ನಾನು ಕೇಳ್ತೀನಿ.
ಅದು ಥ್ರಿಲ್ಲರ್ ಅಲ್ವೇ ಅಲ್ಲ.
ಅದ್ರಲ್ಲಿ ಬೇರೆ ತರ ಇರುತ್ತೆ.
ಈ ಥ್ರಿಲ್ಲಿಂಗ್ ಯಾಕೆ ನಿಮ್ಗೆ ಹುಡ್ಕೊಂಡ್ ಬರ್ತಾ ಇದೆ? ನೀವು ಇಷ್ಟ ಪಡ್ತಾ ಇರೋದಕ್ಕೆ?
ಅದೇನೋ ನನಗೆ I love mystery genre. ಅಂದ್ರೆ ನನಗೆ ನನ್ನ ಫೇವ್ರೆಟ್ ಜಾನ್ರಾನೇ ಅದು. ನನಗೆ ಮರ್ಡರ್ ಮಿಸ್ಟ್ರೀಸ್ ನೋಡೋದಿರ್ಬೋದು, ಕೋರ್ಟ್ ರೂಮ್ ಡ್ರಾಮಾಸ್, ಥ್ರಿಲ್ಲರ್ಸ್, ಇದೆಲ್ಲ ನನಗೆ ತುಂಬ ಇಷ್ಟ. ನನ್ನ ಫೇವ್ರೆಟ್ ಇದೇನೆ. ಸೊ ನಾನು ಅದ್ರ ಬಗ್ಗೆನೇ ಮಾತಾಡ್ತಾ ಇರ್ತೀನಲ್ಲ, I think universe is listening. ಹಾಗಾಗಿ ಮ್ಯಾನಿಫೆಸ್ಟ್ ಆಗಿ ನಂಗೆ ಬರೀ ಅದೇ ಬರ್ತಾ ಇದೆ.
ನಮ್ ಕಡೆ ಅಶ್ವಿನಿ ದೇವತೆಗಳು ಅಂತಾರೆ ಸರ್, ಅಸ್ತು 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 ಅಂತ.
ನಾನ್ ಅನ್ಕೊಂಡೆ ಕಡಾಶಿಯನ್ ಆ ತರದ್ದೆಲ್ಲ ಶೋಸ್ ನೋಡ್ತಾ ಇರ್ತೀರಾ ನೀವು ಅಂತ.
ನೋಡಿ ಹೇಗೆ.
ಕಿಮ್ ಕಡಾಶಿಯನ್ ಎಲ್ಲ ಶೋಸ್ ಬರುತ್ತಲ್ಲ, ಅದನ್ನ ನೋಡ್ತೀರಾ ಅಂತ.
ಸಿ, ಯಾವಾಗಲೂ you should not judge a book by its cover.
Judgment. Okay,
But ಅದನ್ನು ನೋಡ್ತೀನಿ.
ನಾನು ಹೇಳಿಲ್ವಾ ಸ್ಪ್ಲಿಟ್ಸ್ ವಿಲ್ಲ ಈ ತರದ್ದೆಲ್ಲ
ಸ್ಪ್ಲಿಟ್ಸ್ ಅಲ್ಲ, ಬಟ್ ಕಾರ್ಡಾಶಿಯನ್ಸ್ ನೋಡ್ತೀನಿ.
ಹಾ
ಹೆಂಗ ಅನ್ಸುತ್ತೆ?
ಯಾವ್ದು ಕೀಪಿಂಗ್ ಅಪ್ ವಿತ್ ಕಾರ್ಡಾಶಿಯನ್ಸ್ ಹೆಂಗ
ಹಾ, ಚೆನ್ನಾಗಿ ಅನ್ಸುತ್ತೆ.
ಹಾ,
ಅದೇನ್ ಗೊತ್ತಾ, ಅವ್ರ ಲೈಫ್ ಮಾತ್ರ ತೋರಿಸ್ತಾ ಇರ್ತಾರೆ, ದಿನ ಏನ್ ಮಾಡ್ತಾರೆ ನೋಡ್ತಾರೆ ಅಲ್ವಾ,
ನೀವೊಬ್ರೇ ಅಲ್ಲ, ಹುಡುಗರು ಎಲ್ಲ ಸುಮಾರು ಜನ ನೋಡ್ತಾರೆ.
ನೈಸ್,
ಏನೋ ಒಂಥರ ಚೆನ್ನಾಗಿ ಟೈಮ್ ಪಾಸ್.
ಚೆನ್ನಾಗಿದೆ. ಓಕೆ ಓಕೆ ಸರ್, ಈಗ ನಾನು Diganth ಸರ್ನ ಮಾತಾಡ್ಸ್ತಾ ಇದ್ದೀನಿ ಅಂತ ಅಂದಾಗ ಫಸ್ಟ್ ಕ್ವಶನ್ ಒಂದು ಏನಿರುತ್ತೆ ಗೊತ್ತಾ, ಹೇಗಿದ್ದೀರಾ ಅಂತ. ಯಾಕೆ
ಅದೇ ಏಟ್ ಗೀಟ್ ಮಾಡ್ಕೊಂಡಿಲ್ಲ, ಬಿದ್ದಿಲ್ಲ ಎಲ್ಲೋ ರೀಸೆಂಟ್ ಆಗಿ ಅಂತಲ್ಲ. ಕರೆಕ್ಟ್, ಅದು ಒಳ್ಳೆ ಕ್ವಶನ್.
ಅದು ಇವಾಗ ನೋಡಿದೆ, ಈಗೆಲ್ಲೋ ಗಾಯ ಆಗಿದೆ, ತರ್ಸ್ಕೊಂಡಿರೋದು.
ಹಾ, ಇದೆಲ್ಲ ನಾನ್ ಮನೆಯಿಂದ ಆಚೆ ಹೋದಾಗ್ಲೇ ಏನೋ ಒಂದ್ ಗಾಯ ಆಗಿ ವಾಪಸ್ ಬರ್ತೀನಿ ನಾನು.
ಓ ಯಾ,
ಏನಕ್ಕೆ ಸರ್ ಅದು?
ಏನೋ ನನ್ನ ಇದು ಜಾತಕದಲ್ಲೇ ಇದೆ ಆತರ.
ಅದು ಇತ್ತೀಚಿನ ಒಂದೆರಡು ವರ್ಷದಿಂದ?
ಇಲ್ಲ ಇಲ್ಲ, ಮುಂಚೆಯಿಂದನೂ ನಾನು ನಮ್ಮ ಊರಲ್ಲಿದ್ದಾಗ್ಲೂ ಅಷ್ಟೇ, ನಾವು ಏನೇ ಆಟ, ನಾನು ಸ್ಪೋರ್ಟ್ಸ್ ಅಲ್ಲಿ ತುಂಬಾ ಇನ್ವಾಲ್ವ್ ಆಗ್ತಾ ಇದ್ದೆ.
ಅಲ್ಲಿ ಫಸ್ಟ್ ಎಲ್ಲೋ ಹಂಗೆ ನೋಡ್.
ಸೊ ಏನೇ ಆಟ ಆಡಕ್ ಹೋದ್ರು ಏನಾರು ಒಂದು ಏಟ್ ಆಗೋದು.
ಹ್ಮ್
ಬಟ್ ಇತ್ತೀಚಿಂದ ಆ ನೆಕ್ ಇದೆಲ್ಲ ಸ್ವಲ್ಪ ಸಿವಿಯರ್ ಆಗಿತ್ತು. ಅದು ಬಿಟ್ರೆ ಸಣ್ಣ ಪುಟ್ಟ ಇವೆಲ್ಲ ನಡೆಯುತ್ತೆ.
ಇವೆಲ್ಲ ನಿಮ್ಗೆ ಏನು ಅನ್ಸಲ್ಲ, ಏ ಒಂದ್ ತರ್ಚ್ಕೊಂಡಿದೆ ಎಷ್ಟೇ ಅನ್ನೋದು?
ಇವೆಲ್ಲ ಅಷ್ಟೇ ಅಷ್ಟೇ ಅಷ್ಟೇ.
I think ನೀವು ದೃಷ್ಟಿ ತೆಗ್ಸ್ಬೇಕನ್ಸುತ್ತೆ.
ಇಲ್ಲ, ಏನ್ ತೆಗ್ಸಿದ್ರು ಅದು.
ಆ ಚಿಕ್ಕ ವಯಸ್ಸಿಂದ ಅಂದ್ರಲ್ಲ, ಚಿಕ್ಕ ವಯಸ್ಸಲ್ಲಿ ಚಿಕ್ಕ ಹುಡುಗ ಅಲ್ಲ, ಸೊ ಅವಾಗ ಏನು ಅಷ್ಟು ಗೊತ್ತಾಗ್ತಿಲ್ಲ.
ಇಲ್ಲ, ಇದು ರೀಸೆಂಟ್ ಆಗಿ ಇದೆಲ್ಲ ಆಕ್ಸಿಡೆಂಟ್ ಇದೆಲ್ಲ ಆದಾಗ ನಮ್ಮ ಅಮ್ಮ ಸ್ವಲ್ಪ ಟೆನ್ಷನ್ ಆಗಿ ಅಮ್ಮ ಯಾರ ಹತ್ರ ಕೇಳಿದ್ರು.
ಹ್ಮ್ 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 She did it. ಹಾಂ,
ಅವ್ರು ಹೇಳಿದ್ರು, ಇಲ್ಲ ಇವನ್ ಜಾತಕದಲ್ಲೇ ಇದೆ, ಸಣ್ಣ ಪುಟ್ಟ ಏಟೆಲ್ಲ ಆಗ್ತಾ ಇರುತ್ತೆ, ಏನು ಮೇಜರ್ ಸೀರಿಯಸ್ ಏನು ಆಗಲ್ಲ, ತಲೆ ಕೆಡ್ಸ್ಕೊಂಬಿಡಿ.
ಸೊ ನೀವು ಹಂಗೆ ಆರಾಮಾಗಿ ತಗೊಂಡ್ಬಿಟ್ಟಿದ್ದೀರ ಅದನ್ನ.
good, knock on wood.
ಅಷ್ಟೇ.
ಸೊ ಆದ್ರೂ ಹುಷಾರಾಗಿರಿ ಸರ್, ನಾವು ಕೇಳ್ಕೊಳ್ಳೋದು.
Thank you. ಆಯ್ತು ಆಯ್ತು,
ಮತ್ತೆ ನನಗೆ ನಿಮ್ಮನ್ನ ನ್ಯೂಸಲ್ಲಿ ಈ ದಿಗ್ಗಿಂಗ್ ಮಾಡ್ತಿದ್ದಾರೆ ಸಿನಿಮಾ, ದಿಗ್ಗಿ ಸಿನಿಮಾಗಳು ಇದು ಅಂತ ನೋಡೋಕೆ ಇಷ್ಟಪಡ್ತೀನಿ. ದಿಗ್ಗಿ ಏಟ್ ಮಾಡ್ಕೊಂಡು ಜಂಪ್ ಮಾಡಕ್ ಹೋಗಿ ಏನೋ ಆಗೋಯ್ತು, ಅವೆಲ್ಲ ನೋಡೋಕೆ ಇಷ್ಟಪಡಲ್ಲ. ಆಮೇಲೆ ನಮಗೆ ಗಾಬರಿ ಆಗ್ಬಿಡುತ್ತೆ ಸರ್, ಏನಾಗೋಯ್ತು ಏನು ಅಂತ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಹೌದು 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 ಹೌದು, ನಿಜ, ಅದು ನಿಜ.
ಅದಕ್ಕೆ ನಾವು ಕೇಳ್ಕೊಳೋದೆ ಆರಾಮಾಗಿದೆ ಸೇಫ್ ಆಗಿ.
ಈಗ ನನ್ಕಿಂತ ಜಾಸ್ತಿ ನನ್ ಗೇಟ್ ಆದಾಗ ಐಂದ್ರಿತಂಗೆ ಸ್ವಲ್ಪ ಬೇಜಾರಾಗಿತ್ತು. ಅಂದ್ರೆ ನನ್ ಜೊತೆ ಸುತ್ತಮುತ್ತ ಇರೋರು, ನನ್ನ ಇಷ್ಟಪಡೋ ಅವರಿಗೆ ತುಂಬಾ ಬೇಜಾರಾಗುತ್ತೆ.
ಕರೆಕ್ಟ್. ಯಾಕೆಂದ್ರೆ ಈಗ ನಾವು ಒಂದಷ್ಟು ಜನನ ಫಾಲೋ ಮಾಡ್ತಾ ಇದ್ದಾಗ ಒಂದು ಆ ಸೆಲೆಬ್ರಿಟಿಗಳು ಅಂತ ನೋಡಿದಾಗ ಏನೋ ಒಂದು ಆಯ್ತು ಅಂದ್ರೆ ಸೆಲೆಬ್ರಿಟಿ ಹಿಂಗಾಗೋಯ್ತೆ. ನಾವು ಇತ್ತೀಚೆಗೆ ತಗೊಂಡ್ರೆ ರೀಸೆಂಟ್ ಆಗಿ ಚೇತನ್ ಚಂದ್ರ ಅವ್ರ ಮೇಲೆ ಒಂದು ರೀಸೆಂಟ್ ಹಲ್ಲೆ ಆಯ್ತು ಅಂತ
ಹೌದು ಹೌದು ಹೌದು, ರೀಸೆಂಟ್ ಆಗಿ ಹಲ್ಲೆ
Yes,
ಅಂದಾಗ,
ಆಯ್ತು.
I saw. ಏನ್ ನೋಡಿದೆ ಇದ್ರ
ಹೌದು
ಸೊ ಕೆಲವೊಂದು ಈಗ ಪಬ್ಲಿಕ್ ಮೇಲೂ ಆಗ್ತಾ ಇರುತ್ತೆ, ಎಷ್ಟೋ ಬೆಳಕಿಗೆ ಬರಲ್ಲ, ಸೆಲೆಬ್ರಿಟಿಗಳ ಮೇಲೆ ಆಯ್ತು ಅಂತ ಬರುತ್ತೆ.
ಬಗ್ಗೆ. ಹರ್ಷಿಕಾ ಮತ್ತೆ ಏನ್ ರೀಸೆಂಟ್ ಆಗಿ
ಹರ್ಷಿಕಾ ಮತ್ತೆ ಭುವನ್ ಅವ್ರ ಮೇಲೂ ರೀಸೆಂಟ್ ಆಗಿ
ಹೌದು ಹೌದು
ಏನಾಯ್ತಲ್ಲ ಅದು.
ಅಟ್ಯಾಕ್ ಆಯ್ತು. ಸೊ ಎಲ್ಲಿ ಈಗ ನಮ್ಮ ಸೆಲೆಬ್ರಿಟಿಗಳಿಗೆ ಅಂತ ಅಲ್ಲ, ಕಾಮನ್ ಮ್ಯಾನ್ಗಳಿಗೂ ಎಲ್ಲಿದೆ ಪ್ರೊಟೆಕ್ಷನ್ ಅನ್ನೋದೆಲ್ಲ ಒಂದಷ್ಟು ಬಂದ್ಬಿಡುತ್ತೆ ಆ ಥರ ಸುದ್ದಿಗಳೆಲ್ಲ ಕೇಳಿದೆ.
ಹೌದು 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 ಹೌದು, ನಿಜ ನಿಜ ನಿಜ.
ಹೆಂಗ ಅನಿಸ್ತು ಸರ್ ಆ ಸುದ್ದಿ ಕೇಳಿದ್ದು?
ಇಲ್ಲ, ನಿಜವಾಗ್ಲೂ ಬೇಜಾರಾಯ್ತು. ಅಂದ್ರೆ ಅವಾಗ ನಮ್ಮ ಈಗ ಫಸ್ಟು ಪೊಲೀಸ್ ಅವರಿಗೆ ನಾವು ಕಂಪ್ಲೇಂಟ್ ಕೊಟ್ಟು ಆ ಕಾನೂನು ಕ್ರಮ ಏನ್ ತಗೊಳ್ತಾರೆ ಅದನ್ನ ನಾವು ಫಸ್ಟ್ ಕ್ರಮ ತಗೋಬೇಕು. ಬಟ್ ಅದೇ ಅವ್ರ ಚೇತನ್ ಹೇಳ್ದಂಗೆ ಒಂದು 20 ಜನ ಬಂದು ಕಾರ್ನ ಅಡ್ಡ ಹಾಕಿ ಇದ್ ಮಾಡಿದ್ರು, ಹಲ್ಲೆ ಮಾಡಿದ್ರು ಅಂದ್ರೆ ಏನ್ ಮಾಡಕ್ಕಾಗತ್ತೆ ಆ ಸಿಚುವೇಶನ್ ಅಲ್ಲಿ? ಏನು ಮಾಡಕ್ಕಾಗಲ್ಲ. ಅಂದ್ರೆ ನೀವು ಇನ್ ಗನ್ ಗಿನ್ ಕ್ಯಾರಿ ಮಾಡ್ಬೇಕು ನೀವು ಅಷ್ಟೇ ಪ್ರೊಟೆಕ್ಷನ್ಗೆ. ಇಲ್ಲ 20 ಜನ ಬಂದ್ರೆ ಏನ್ ಮಾಡಕ್ಕಾಗತ್ತೆ?
ಅದು ನೈಟ್ 8, 8:30, 9 ಗಂಟೆ
ಹಾ,
ಸಿನಿಮಾ ಅಲ್ಲ.
ಟೈಮಲ್ಲ ಸಿನಿಮಾ ಎಲ್ಲ ಫೈಟ್ ಮಾಡಕ್ಕೆ
ಅದೇ ಸಿನಿಮಾ ಅಲ್ಲ.
<laughs> No, but very very disappointing.
so ಕಷ್ಟ ಆಗುತ್ತೆ. ನೀವು ಸಡನ್ ಆಗಿ ಅಂತ ಆ ಥರದ್ದು ಏನಾದ್ರು ನ್ಯೂಸ್ಗಳೆಲ್ಲ ಕೇಳಿದಾಗ?
ಡಿಸಪಾಯಿಂಟ್ ಆಗುತ್ತೆ ಅಫ್ಕೋರ್ಸ್.
ಹ್ಮ್
ನಮ್ಮ ಸೊಸೈಟಿ ಏನು ಬೆಳೀತಾ ಇಲ್ವಾ ಅಂತ ಅನ್ಸುತ್ತೆ.
ಹ್ಮ್ ಹ್ಮ್
ಏನಾಗ್ತಾ ಇದೆ, ಪ್ರೋಗ್ರೆಸಿವ್ ಆಗಿ ಗ್ರೋ ಆಗ್ಬೇಕಾಗಿದ್ದು ಸೊಸೈಟಿ ಹಿಂದೆ ಹೋಗ್ತಾ ಇದೀವಲ್ಲ ಅಂತ ಅನ್ಸುತ್ತೆ.
ಹ್ಮ್ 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 ಎಸ್, ಓಕೆ.
ಹೌದು,
ಮತ್ತೆ ನಾವು ಜಡ್ಜ್ಮೆಂಟಿಗೆ ವಾಪಸ್ ಬರೋಣ.
ಅಲ್ಲಿ ಜಡ್ಜ್ಮೆಂಟ್.
ಜಡ್ಜ್ಮೆಂಟಿಗೆ ವಾಪಸ್ ಬರೋಣ ಸರ್. ಜಡ್ಜ್ಮೆಂಟ್ ಅಂತ ಬಂದಾಗ ಕಾಸ್ಟಿಂಗ್ ನೋಡಿದ್ರೆ ಸರ್, ನೋಡಿ ಹೆಂಗ್ ಕಾಣ್ತಾ ಇದೆ, ನೀವು ನೋಡ್ತಾ ಇದ್ರೆ ಕಾಸ್ಟಿಂಗ್. ಸೊ ನಮಗೆ ಸೆಂಟ್ರಲ್ ಕಾಣದೆ ಸೆಂಟರ್ ಆಫ್ ಅಟ್ರಾಕ್ಷನ್ ನಮ್ಮ ರವಿ ಮಾಮ, Ravichandran ಸರ್.
ಯಾವ್ದು?
ಸೊ ನಿಮ್ಮ ಅವರ ಫಸ್ಟ್ ಕಾಂಬಿನೇಷನ್.
ಅಲ್ಲ, ನಾನು ಈ ಸಿನಿಮಾ ಒಪ್ಕೊಂಡಿದ್ದೆ ಮೊದಲನೇ ರೀಸನ್ನು ರವಿ ಸರ್ ಇದ್ದಾರೆ ಅಂತ. ಯಾಕೆಂದ್ರೆ ನಾವು ಚಿಕ್ಕ ವಯಸ್ಸಿಂದ ಅವ್ರ ಸಿನಿಮಾಗಳನ್ನ, ಅವ್ರ ಹಾಡುಗಳನ್ನ ಹೇಳ್ಕೊಂಡು, ಅವರ ಸಾಂಗ್ ಟಿವಿಲಿ ಬಂದ್ರೆ ನಾವೇ ಡಾನ್ಸ್ ಮಾಡ್ಕೊಂಡು, ಸೊ ಈ ತರ ಬೆಳೆದಿದ್ದಾಗ ನನ್ಗೆ ಇವ್ರ ಜೊತೆ ಒಂದು ಅವಕಾಶ ಸಿಕ್ಕಿದ್ರೆ ಯಾಕೆ ಬಿಡ್ತೀವಿ ಹೇಳಿ. ಸೊ ಅದೇ ರೀಸನ್ಗೆ ನಾನು ಈ ಸಿನಿಮಾನ ಒಪ್ಕೊಂಡಿದ್ದು ಒಂದು. ಜೊತೆಗೆ ಅವ್ರ ಜೊತೆ ಆಕ್ಟ್ ಮಾಡ್ಬೇಕಾದ್ರೂ ಅಷ್ಟೇ, ಅವರು ಸೆಟ್ಟಲ್ಲಿದ್ರೆ ಯಾರ್ದೋ ಕಾಲ್ ಎಳಿತಾ ಇರ್ತಾರೆ, ಯಾರಿಗೋ ರೇಗಿಸ್ತಾ ಇರ್ತಾರೆ, ಯಾವ್ದೋ ಹಳೆ ಕತೆ ಹೇಳ್ತಾ ಇರ್ತಾರೆ, ಆ ಹಳೆ ಕಥೆಲಿ ಏನೋ ಒಂದು ಫನ್ನಿ ಇನ್ಸಿಡೆಂಟ್ ಹೇಳ್ತಾ ಇರ್ತಾರೆ. ಸೊ ಅವ್ರು ಯಾವಾಗ್ಲೂ ಆತರ ತಮಾಷೆಯಾಗೆ ಇರ್ತಾರೆ. ನಾನಂತೂ ಫಸ್ಟ್ ಟೈಮ್ ಅವ್ರ ಜೊತೆ ವರ್ಕ್ ಮಾಡಿದ್ದು, ಆಮೇಲೆ ಜೊತೆಗೆ ಇಂಟರಾಕ್ಟ್ ಮಾಡಿದ್ ಕೂಡ. ಮುಂಚೆ ಎಲ್ಲ ನಾವು ಈ ಮೂವಿ ಫಂಕ್ಷನ್ ಅಲ್ಲಿ ಅಲ್ಲಿ ಇಲ್ಲಿ ಮೀಟ್ ಮಾಡಿದ್ರೆ ಹಾಯ್ ಸರ್ ಚೆನ್ನಾಗಿದ್ದೀರಾ ಅಷ್ಟೇ ಅಷ್ಟೇ ಮಾತಾಡ್ತಾ ಇದ್ವಿ. ಇಲ್ಲಿ ನನಗೆ ಅವ್ರ ಜೊತೆ ಮಾತಾಡೋದಕ್ಕೆ ಅವಕಾಶ ಸಿಕ್ತು. ಅವ್ರ ಜೊತೆ ಕುತ್ಕೊಂಡು ಊಟ ಗೀಟ ಎಲ್ಲ ಒಟ್ಟಿಗೆ ಮಾಡ್ತಾ ಇದ್ವಿ. ಸೊ ಅವಾಗ ಅವ್ರು ಹಳೆ ಹಳೆ ವಿಷಯಗಳನ್ನೆಲ್ಲ ಹೇಳೋದು, ಇದೆಲ್ಲ ನಮ್ಗೆ ತುಂಬಾ ಖುಷಿ ಅನ್ಸೋದು. ಅಂದ್ರೆ ಅವ್ರು ಮಾತಾಡ್ತಾ ಇದ್ರೆ ನಮ್ ಮಾತಾಡೋಣ ಅನ್ಸಲ್ಲ, ಅವ್ರ ಹತ್ರ ಅವ್ರ ಮಾತು ಕೇಳೋಣ ಅನ್ಸಲ್ಲ.
ಕೇಳ್ತಾ ಇರೋಣ ಅಂತ ಅನ್ಸುತ್ತೆ.
ಹಾ ಕೇಳ್ತಾ ಇರೋಣ, ಹೇಳಿ ಸರ್ ಆವಾಗ ಹೇಗಾಯ್ತು, ಈ ಮೂವಿ ಹೇಗಿತ್ತು, ಇದ್ರಲ್ಲಿ ಏನ್ ಎಕ್ಸ್ಪೀರಿಯನ್ಸ್, ಈ ತರದ್ದು ಕೇಳ್ತಿದ್ವಿ ಬಿಟ್ರೆ ನಾವು ಮಾತಾಡ್ತಾ ಇರ್ಲಿಲ್ಲ.
ಓಕೆ, ಅವಾಗ್ಲೇ ಒಂದು ಹೇಳಿದ್ರಿ ರವಿ ಸರ್ ಹಾಡುಗಳನ್ನ ಕೇಳ್ತಿದ್ವಿ, ಹಾಡ್ತಿದ್ವಿ, ಡ್ಯಾನ್ಸ್ ಮಾಡ್ತಿದ್ವಿ ಅಂತ. ಸರ್, ಚಿಕ್ಕ ವಯಸ್ಸಲ್ಲಿ ಅವ್ರು ಹಾಡು ಹಾಡ್ಕೊಂಡು ಯಾರಿಗೆ ಲೈನ್ ಹಾಕಿದ್ರು?
<laughs> ನಾವು
ಚಿಕ್ಕ ವಯಸ್ಸಲ್ಲಿ ಸರ್, ಚಿಕ್ಕ ವಯಸ್ಸಿಂದ ಹೇಳ್ಬೋದು, ಇವಾಗಿನ ಕೇಳ್ತಿಲ್ಲ ನಾನು.
ಇಲ್ಲ, ಬಟ್ ನಮ್ಮೂರಲ್ಲೆಲ್ಲ ಅಷ್ಟೆಲ್ಲ ಅವಕಾಶ ಇರ್ಲಿಲ್ಲ. ಯಾಕೆ ನಮ್ದು ತೀರ್ಥಹಳ್ಳಿ, ಎಲ್ಲರದು ಎಲ್ಲ ಅಪ್ಪ ತಂದೆ ತಾಯಿ ಎಲ್ಲರಿಗೂ ಗೊತ್ತಿರ್ತಿದ್ರು. ಸೊ ಹಾಗಾಗಿ ಆ ಥರದ್ದು ಏನಾದ್ರು ಮಾಡಿದ್ರೆ ಬಂದು ಸೀದಾ ಕಂಪ್ಲೇಂಟ್.
ಬಟ್ ಇಂಡಸ್ಟ್ರಿ ಹೀರೋಯಿನ್ ಎಲ್ಲ ಯೋಚನೆ ಮಾಡ್ಕೊಂಡು ಮಾಡ್ಬೋದಲ್ಲ ಇದು.
ನನಗೆ
ಅವಾಗ ಅಲ್ಲ, ಇವ್ರು ಕೇಳಿದ್ದು ಯಾವ್ದು ಹುಡುಗಿನ್
ಓ ಸಾರಿ,
ಹಾಡು ಹಾಡ್ಕೊಂಡು, ರವಿ ಸರ್ ಹಾಡು
ನೋಡ್ಕೊಂಡು
ನಾನು ಯಾ ಹೀರೋಯಿನ್ ಬಗ್ಗೆ ಯೋಚನೆ ಮಾಡ್ಕೊಂಡು ಮಾಡ್ತಾ
ಹಾಡ್ಕೊಂಡು.
ಇಲ್ಲ,
ಇಲ್ಲ ಇಲ್ಲ, ಹಾಡು ಹಾಡ್ಕೊಂಡು ಸುಮ್ಮನೆ ಹಂಗೆ ಅಲ್ಲ
ಇದ್ರಿ ಅಂತ.
ಆತರ ಇಮ್ಯಾಜಿನೇಷನ್ ಅಲ್ಲಿ ಏನೋ ಮಾಡ್ಕೊಂಡು
ಆ ಟೈಮಲ್ಲಿ who was your favourite heroine?
ಆ ಟೈಮಲ್ಲ ಮಾಲಾಶ್ರೀ ಅವರು.
ಹಾ, ಹೌದಾ? ಯಾ.
ನಂಗೆ.
ಹಾ
ಸೂಪರ್. ಈಗ ನಿಮ್ಗೆ ಹೆಂಗ ಅನ್ನಿಸ್ತು ರವಿ ಸರ್ ಜೊತೆ ಆ ಒಂದು ಕಾಂಬಿನೇಷನ್?
ಹಾ, ನನಗೆ ತುಂಬಾ ಭಯ ಇತ್ತು. ಅಂದ್ರೆ ನಂಗೆ ರವಿ ಸರ್ ಅವ್ರ ಮಗ ವಿಕ್ಕಿ ಚೆನ್ನಾಗಿ ಗೊತ್ತು.
ಹ್ಮ್
ಸೊ ಅವನಿಗೆ ಫೋನ್ ಮಾಡಿ ನಾನು ಹೇಳಿದ್ದೆ ಕೂಡ, ನಂಗೆ I'm getting scared, ನಂಗೆ ಒಂಥರ ಇಂಟಿಮಿಡೇಟ್ ಆಗ್ತಾ ಇದೆ, ಹೇಗೆ ನಿಮ್ಮ ಪಪ್ಪ ಸೆಟ್ಟಲ್ಲಿ ಅಂತ ಎಲ್ಲ.
ಹ್ಮ್
ಅವ್ನು ನನಗೆ ಹೇಳಿದ್ದ, ನೀನ್ ವರಿನೇ ಮಾಡ್ಕೊಂಬೇಡ, is very calm, ನೀನೆ ನಿಂಗೆ ಗೊತ್ತಾಗುತ್ತೆ ಹೋಗು ಅಂತ.
ಹ್ಮ್
ಸೊ ಅಲ್ಲಿ ಹೋದಾಗ I think Vicky ಅವ್ರ ಪಪ್ಪಂಗೆ ಹೇಳಿದ್ರು ಅನ್ಸುತ್ತೆ, ಅವಳಿಗೆ ಭಯ ಆಗ್ತಾ ಇದೆ ಅಂತ.
ಹ್ಮ್
ಅವ್ರು ಡೈರೆಕ್ಟರ್ ನನ್ನ ಎಲ್ಲ ಮುಂದೆ ಕೇಳ್ಬಿಟ್ರು, ಏ ನಾನೇನು ಭಯ ಪಡಿಸ್ತಾ ಇದ್ದೀನ ನಿನ್ನ ಅನ್ನೋ ಥರ. ಸೊ ಲೈಕ್ ಇಲ್ಲ ಸರ್, ಅಂದ್ರೆ ಔಟ್ ಆಫ್ ರೆಸ್ಪೆಕ್ಟ್ ಅನ್ನೋ ಥರ. But he was very comfortable on set. ಅದೇ Diganth ಅವ್ರು ಹೇಳ್ದಂಗೆ ಎಲ್ಲಾರ ಕಾಲು ಎಳಿತಾ ಇರ್ತಾರೆ. So it's always a light atmosphere.
ಹ್ಮ್
ಅಂದ್ರೆ ನಗ್ತಾ ಇರ್ತೀವಿ, ಆಮೇಲೆ ಶಾಟ್ ಅಂತ ಬಂದಾಗ ಸೀರಿಯಸ್ ಆಗಿರ್ತೀವಿ. So very good experience, very nice learning experience.
ಹ್ಮ್
ಇನ್ನೊಂದೇನಂದ್ರೆ sir ಒಂದು ಸ್ಪೀಕರ್ ಹಾಕೊಂಡಿರ್ತಾರೆ around his neck, okay, music ಕೇಳ್ತಾ ಇರ್ತಾರೆ.
music ಯಾವಾಗ್ಲೂ
ಹ್ಮ್
ಸೊ ನಾವೆಲ್ರಿಗೂ ಒಂದು ತಂಪಾದ ಅಟ್ಮಾಸ್ಫಿಯರ್ ಇರುತ್ತೆ, ಅಂದ್ರೆ ಸೌಂಡ್ ಬರ್ತಾ ಇರುತ್ತೆ. ನನಗೆ ಫಸ್ಟ್ ಟೈಮ್ ಗೊತ್ತಿಲ್ಲ ಎಲ್ಲಿಂದ ಬರ್ತಾ ಇದೆ ಅಂತ. ನಾನು ಇಲ್ಲೆಲ್ಲ ಹುಡುಕಾಡ್ತಾ ಇದ್ದೀನಿ, ಇಲ್ಲೇ ಮ್ಯೂಸಿಕ್ ಬರ್ತಾ ಇದೆಯಲ್ಲ ಅಂತ. ಆಮೇಲಿಂದ ಯಾರೋ ಹೇಳಿದ್ರು, ಅಲ್ಲಿ ಅವ್ರ ಕತ್ತಿ around his neck is wearing a speaker ಅಂತ.
ಸೂಪರ್.
ಅವಾಗ ನನಗೆ ಅರ್ಥ ಆಗಿದ್ದು.
ಓಕೆ ಓಕೆ ಆ್ಯಂಡ್ ನೀವು ಅವಾಗಲೇ ಹೇಳಿದ್ರಿ, ನಾನು ಇವಾಗ ಅದನ್ನ ಹಿಂಟ್ ಕೊಡ್ತೀನಿ. ಸೊ ಈ ಕಾಂಬೋ ನಿಮ್ಮ ಫಸ್ಟ್ ಕಾಂಬೋ ಜಡ್ಜ್ಮೆಂಟ್ ಸಿನಿಮಾ, ಇಬ್ರು ಪೇರ್ ಆಗಿ. ಸೊ ಇದೇ ಪೇರ್ನ ನೋಡಿ ಇವಾಗ ನೆಕ್ಸ್ಟ್ ಇನ್ನೊಂದು ಸಿನಿಮಾ ಬರ್ತಾ ಇದೆ, ಪೌಡರ್.
ಪೌಡ.
ಎಷ್ಟು ಚೆನ್ನಾಗಿ ಪೌಡರ್ ಹಾಕ್ತಾ ಇದ್ದೀರಾ.
ನೀವು ಅದು ನೆಕ್ಸ್ಟ್ ಸೆಗ್ಮೆಂಟ್ ಅಲ್ಲಿ ಮಾತಾಡೋಣ ಅದು.
ನೆಕ್ಸ್ಟ್ segment ಒಂದು ಚಿಕ್ಕ ಹಿಂಟ್ ಸರ್, ಏನ್ ಪೌಡರ್?
Yeah
ಅಂದ್ರೆ it's a comedy cinema. ಅಂದ್ರೆ ಇವ್ರ Favourite genre ಅದು ಕಾಮಿಡಿ.
yeah, comedy caper. ಇವ್ರದ್ದು ಫೇವ್ರೆಟ್.
ಇನ್ನೊಂದು ಫೇವ್ರೆಟ್ ಜಾನರ್ Favourite genre?
It was ನನಗೆ ಆ್ಯಕ್ಚುಲಿ ಕಾಮಿಡಿ ತುಂಬ ಕಷ್ಟ ಅಂತ ಹೇಳ್ತಾರೆ. I think he's an expert in comedy. ಆದರೆ ನನಗೆ for an actor they say ಆ ಕಾಮಿಕ್ ಟೈಮಿಂಗ್ ಸಿಗೋದು ಕಷ್ಟ ಅಂತ. ಸೊ ನಂಗೆ ಆ ಒಂದು ಭಯ ಕೂಡ ಇತ್ತು. ಬಟ್ ಆನ್ ಸೆಟ್ ಹೋದಾಗ I think everyone together we made it work. It's looking great.
Fun moment, fun dialogue ಅಂತ ಅಂದಾಗ ಸರ್, ನಿಮ್ಮ Anand sir combo super combo. ಅದಂತೂ ನಾವಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ ಸಿನಿಮಾದಲ್ಲಿ. ಬಟ್ ಇಲ್ಲಿ ಕಾಂಬೋ ಎಂಜಾಯ್ ಮಾಡೋಣ ಅಂತಂದ್ರೆ, ಬಟ್ ಇದು ಸ್ವಲ್ಪ ಅದಕ್ಕಿಂತ ಹೆವಿ ಆಪೋಸಿಟ್ ಅಂತಾನೆ ಹೇಳ್ಬೋದು.
ಅದೇ ಇದರಲ್ಲಿ ಏನಂದ್ರೆ ವಾದ ವಿವಾದಗಳು ಜಾಸ್ತಿ ಇದೆ. ಅದು ಸೊ ಡೈಲಾಗಿಗೆ ಸಾಕಷ್ಟು ಪ್ರಾಮುಖ್ಯತೆ ಇದೆ ಈ ಸಿನಿಮಾದಲ್ಲಿ.
ಹ್ಮ್ ಹ್ಮ್
ಸೊ ಡೈಲಾಗೆ ಕಿಂಗ್ ಅಂತ ಹೇಳ್ಬೋದು, ಯಾಕೆಂದ್ರೆ ಅದು ಫಾಸ್ಟ್ ಪೇಸ್ಡ್ ಎಲ್ಲದು. ಒಂದು ಏನಾದ್ರು ಉತ್ತರ ಹೇಳಿದ್ರೆ ಪ್ರತಿ ಉತ್ತರ ಇರುತ್ತೆ, ಕ್ವಶನ್ ಇರುತ್ತೆ. ಸೊ ಆ ತರದ್ದು ಈ ಸಿನಿಮಾ.
ಹ್ಮ್
ಆಮೇಲೆ ಸಡನ್ ಆಗಿ ಅಂದ್ರೆ ಅದು ಗ್ರಾಫ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ನಮ್ಮ ಡೈರೆಕ್ಟ್ರು. ಸೊ ಕೋರ್ಟ್ ರೂಮ್ ನಡೀತಾ ಇರುತ್ತೆ, ಮತ್ತೆ ಫ್ಲಾಶ್ ಕಟ್ಟು ಹಳೇದು ಏನ್ ನಡೀತು ಅಂತ ಅಲ್ಲಿ ಅದರಲ್ಲಿ ನಮ್ದು ಲವ್ ಎಲ್ಲ ಬರುತ್ತೆ, ಮತ್ತೇನೋ ಆಗುತ್ತೆ, ಮತ್ತೆ ನೋಡಿದ್ರೆ ಇನ್ನೊಂದು ಇನ್ಸಿಡೆಂಟು, ಮತ್ತೆ ಕೋರ್ಟ್ ರೂಮ್ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಆ ಒಂದು ಸ್ಕ್ರೀನ್ ಪ್ಲೇ ತುಂಬಾ ಚೆನ್ನಾಗಿದೆ.
ನೀವು ಸ್ಕ್ರೀನ್ ಪ್ಲೇಲೇ ಆಟ ಆಡೋದು ಜಾಸ್ತಿ ಆಗುತ್ತೆ.
ಸ್ಕ್ರೀನ್ ಪ್ಲೇಲಿ ಆಟ ಆಡಿದ್ದಾರೆ.
ಓಕೆ
ಸೊ ಅದೆಲ್ಲ ನಿಮಗೆ ತುಂಬಾ ಇಂಟ್ರೆಸ್ಟಿಂಗ್ ಅನ್ಸುತ್ತೆ ಈ ಸಿನಿಮಾದಲ್ಲಿ.
ಓಕೆ, ಸೊ ನಿಮ್ಗೆ ಹಿಂಗೆ ಥ್ರಿಲ್ಲಿಂಗ್ ಸಿನಿಮಾ ನೋಡಿ ನೀವು ಖುಷಿ ಪಡ್ತಾ ಇದ್ದೀರಿ, ಥ್ರಿಲ್ಲಿಂಗ್ ಸಿನಿಮಾದಲ್ಲಿ ನೀವಿದ್ದೀರಾ?
ನಿಜವಾಗ್ಲೂ ಹೇಳ್ಬೇಕಂದ್ರೆ ನನ್ಗೆ ಈ ಸಿನಿಮಾದಲ್ಲಿ ಎಕ್ಸಾಕ್ಟ್ ಆಗಿ ಏನಾಗುತ್ತೆ ಅಂತ ನಮ್ಮ ಡೈರೆಕ್ಟರ್ ಹೇಳೇ ಇಲ್ಲ.
ಅದ್ ನಿಜ, ಕ್ಲೈಮ್ಯಾಕ್ಸ್ ಏನಾಯ್ತು ನನಗೂ ಹೇಳಿಲ್ಲ.
ಯಾಕಂದ್ರೆ ಅವರು ಅದು ಗೊತ್ತಿದ್ರೆ ನೀವು ಆಕ್ಟ್ ಮಾಡೋ ತರ ಬೇರೆನೇ ಇದ್ಬಿಡುತ್ತೆ.
ಹ್ಮ್
ಸೊ ಅದು ಸಸ್ಪೆನ್ಸ್ ಆಗೇ ಉಳ್ಕೊಂಡ್ಲಿ ಅಂತ ಹೇಳಿದ್ರು.
ಹ್ಮ್
ಹಾಗಾಗಿ ನನಗೆ ನಿಜವಾಗ್ಲೂ ಇಲ್ಲಿ ಏನ್ ಬರುತ್ತೆ ಅಲ್ಲಿ ಏನ್ ಬರುತ್ತೆ ಗೊತ್ತಿಲ್ಲ. ನಾನು ಬರ್ತಾ ಇದ್ದೆ ಶೂಟಿಂಗಿಗೆ, ನಾನು ಕೆಲಸ ಮಾಡ್ತಾ ಇದ್ದೆ, ಹೋಗ್ತಾ ಇದ್ದೆ ಅಷ್ಟೇ.
ಹ್ಮ್ ಆರಾಮಾಗಿ ಫನ್ ಆಗಿತ್ತು. ಒಂದು ಜಡ್ಜ್ಮೆಂಟ್ ಒಂದು ಸೀರಿಯಸ್ ಆಗಿ ಹೋಗ್ತಿದ್ವಿ ಸಿನಿಮಾ ಬಗ್ಗೆ ಒಂದಷ್ಟು ಫನ್. ಸೊ ಇದಕ್ಕೊಂದು ಫನ್ ಆಡ್ ಮಾಡಬೇಕು ಅಂತ ಅನ್ನಿಸ್ತು.
ಎಸ್,
ಆ್ಯಂಡ್ ಜಡ್ಜ್ಮೆಂಟ್ ಸಿನಿಮಾ, ಈಗ ನೀವು ಒಂದು ಥ್ರಿಲ್ಲಿಂಗ್ ಸಿನಿಮಾ ಹಿಂದೆನೂ ನೀವು ಕಾಣಿಸ್ಕೊಂಡಿದ್ದೀರಾ, ಇದು ಎಷ್ಟು ತುಂಬಾ ಒಂದು ಮೈಲ್ ಸ್ಟೋನ್ ಆಗುತ್ತಾ, ಇದು ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ನಿಮಗೆ?
ಇದು ಖಂಡಿತ ಅಂದ್ರೆ ಒಂದು ನಾನು ಹೇಳಿದಾಗೆ ಇದು ಒಂದು ಒಳ್ಳೆ ಕೋರ್ಟ್ ರೂಮ್ ಡ್ರಾಮಾ. ನಿಮಗೆ ಕೊನೆ ಕ್ಷಣ ತನಕನೂ ನಿಮ್ ಸೀಟ್ ತುದಿಲೇ ಕೂರಿಸ್ಕೊಂಡು ಈ ಸಿನಿಮಾನ ನಿಮಗೆ ಅಂದ್ರೆ ಆಡಿಯನ್ಸ್ ನೋಡ್ತಾರೆ, ಆ ತರ ಒಂದು ಸಿನಿಮಾ. ಯಾಕೆಂದ್ರೆ ಏನಾಗುತ್ತೆ ಏನಾಗುತ್ತೆ ಮುಂದೆ ಏನಾಗುತ್ತೆ ಅಲ್ಲಿ ಏನಾಗಿತ್ತು, ಈ ತರದ ಕುತೂಹಲ ಆಡಿಯನ್ಸ್ ಮೈಂಡ್ ಅಲ್ಲಿ ಹೋಗ್ತಾ ಇರುತ್ತೆ. ಇದು ಆ ತರದ ಒಂದು ಸಬ್ಜೆಕ್ಟ್. ಅಂದ್ರೆ ಇವನ್ ಮಾಡಿರ್ಬೋದಾ, ಇವನ್ ತಪ್ಪು ಮಾಡಿರ್ಬೋದಾ, ಅವ್ನ್ ತಪ್ಪು, ಸೊ ಈ ತರ ಮೈಂಡ್ ಅನುಮಾನ ಬರುತ್ತಾ ಒಂದು ಸಬ್ಜೆಕ್ಟ್ ಇದು.
ಎಲ್ಲರ ಮೇಲೂ ಅನುಮಾನ ಬಂದ್ಬಿಡುತ್ತೆ.
ಸೊ ಇದನ್ನ ಯಾರ್ಯಾರು ಇಷ್ಟಪಡ್ತಾರೋ, ಈ ತರ ಜಾನ್ರ್ ಇಷ್ಟ, ಸಬ್ಜೆಕ್ಟ್ ಇಷ್ಟಪಡ್ತಾರೋ ಅಂಥವರಿಗೆಲ್ಲ ಇದೊಂದು ಒಳ್ಳೆ ಟ್ರೀಟು. ಅಫ್ಕೋರ್ಸ್ ಆಮೇಲೆ ರವಿ ಸರ್ ಫ್ಯಾನ್ಸಿಗೆಲ್ಲ ಇದೊಂದು ಒಳ್ಳೆ ಸಿನಿಮಾ ಆಗುತ್ತೆ ಅಂತ ನಾನು ಹೇಳ್ತೀನಿ.
ಓಕೆ, ಸೊ ನಿಮ್ಮ ಪ್ರಕಾರ ಜಡ್ಜ್ಮೆಂಟ್?
ಫ್ಯಾಮಿಲಿ ಫಿಲ್ಮ್ ಅಂತ ಹೇಳಬೇಕು. ನಮ್ಮ ಡೈರೆಕ್ಟರ್ ಯಾವಾಗ ಅವ್ರು ಮಾಡುವಂಥ ಸಿನಿಮಾಗಳೆಲ್ಲ I think it caters to every member of the family. ಅಂದರೆ ಚಿಕ್ಕವರಿಂದ ಹಿಡಿದು ಅಜ್ಜಿಯವ್ರ ತನಕ ಎಲ್ಲರೂ ಬಂದು ನೋಡುವಂಥ ಒಂದು ಸಿನಿಮಾ. ಲೀಗಲ್ ಥ್ರಿಲ್ಲರ್. ನಮ್ಮ ಕನ್ನಡ ಇಂಡಸ್ಟ್ರೀಲಿ ಎಷ್ಟೋ ವರ್ಷ ಆಯಿತು ಈ ಥರ ಒಂದು ಲೀಗಲ್ ಥ್ರಿಲ್ಲರ್ ಬಂದು. ಹಾಗೆ ನಮ್ಮ ಜನ ಕನ್ನಡ ಸಿನಿಮಾಗಳನ್ನ ನೋಡೋದು ಕಮ್ಮಿ ಆಗಿದೆ. ಸೊ ನಾನು ಕೇಳ್ಕೊಳ್ಳೋದೇನೆಂದರೆ ಬನ್ನಿ ನಮ್ಮ ಕನ್ನಡ ಸಿನಿಮಾಗಳನ್ನ ನೋಡಿ, ಒಳ್ಳೊಳ್ಳೆ ಸಿನಿಮಾಗಳು ಬರ್ತಾ ಇದೆ, ಬೆಳ್ಸೋಣ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಎಸ್, ಇದೇ 24 ರಿಲೀಸ್ಗೆ ರೆಡಿ ಇದೆ. ನಿಮ್ಮ ಫ್ಯಾನ್ಸ್ಗಳಿಗೆ ಏನು ಹೇಳೋದಾದ್ರೆ final touch?
Yes, 24th May The Judgement release ಆಗ್ತಾ ಇದೆ. Very power pack performances and ಎಲ್ರಿಗೂ ಇಷ್ಟ ಆಗುವಂಥ ಸಿನಿಮಾ, ಮಿಸ್ ಮಾಡದೆ ನೋಡ್ಕೊಳ್ಳಿ.
Sir, May 24.
ಮೇ 24ನೇ ತಾರೀಕು ನಮ್ಮ ಸಿನಿಮಾ ಜಡ್ಜ್ಮೆಂಟ್ ರಿಲೀಸ್ ಆಗ್ತಾ ಇದೆ. ನೀವು ಈಗಾಗಲೇ ನೋಡಿದಾಗೆ ಒಳ್ಳೆ ತಾರಾಗಣ ಇದೆ, ಒಳ್ಳೆ ದೃಶ್ಯಗಳಿದೆ, ಒಳ್ಳೆ ಪರ್ಫಾರ್ಮೆನ್ಸಸ್ ಇದೆ. ಆಮೇಲೆ ಈ ಸಿನಿಮಾದಲ್ಲಿ ಒಂದು ಎರಡು ಸಾಂಗು ಕೂಡ ಇದೆ ಅದ್ಭುತವಾಗಿ, ಅದರಲ್ಲಿ ನಾವಿಬ್ರಿದ್ದೀವಿ. ದಯವಿಟ್ಟು ಈ ಸಿನಿಮಾನ ಬಂದು ನಿಮ್ಮ ಹತ್ತಿರ ಚಿತ್ರಮಂದಿರದಲ್ಲೇ ಬಂದು ನೋಡಿ.
Super, thank you so much ಇಷ್ಟೊತ್ತು ಮಾತಾಡೋದಕ್ಕೆ, ಫಿಲ್ಮ್ ಬೀಟ್ಗೆ ಟೈಮ್ ಕೊಟ್ಟು ಒಂದೊಳ್ಳೆ ಫನ್ ಆಗಿ ಒಂದೊಳ್ಳೆ ಒಗಟನ್ನು ಕೂಡ ಬಿಡಿಸಿದ್ರಿ ನಾನು ನಿಮ್ ಕೊಟ್ಟಾದ್ಮೇಲೆ. And thank you so much ಇಷ್ಟೊತ್ತು ಮಾತಾಡೋದಕ್ಕೆ. Thank you.
Thank you, thank you.
Yes, ನೋಡಲ್ಲ ಜಡ್ಜ್ಮೆಂಟ್ ಟೀಮ್ನ ಮಾತು ಎಷ್ಟು ಮಟ್ಟಿಗೆ ಇತ್ತು ಅಂತ. ಮೇ 24ನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಾ ಇದೆ. ಎಲ್ಲರೂ ಬಂದು ನಿಯರೆಸ್ಟ್ ಥಿಯೇಟ್ರಿಗೆ ನೋಡಿ ಅಂತ ಹೇಳ್ತಾ ಈ ಒಂದು ಇಂಟ್ರೆಸ್ಟಿಂಗ್ ಆಗಿರೋ ಎಪಿಸೋಡ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ನೆಕ್ಸ್ಟ್ ಎಪಿಸೋಡ್ನಲ್ಲಿ ಮತ್ತೆ ಸಿಗ್ತೀನಿ. ನೋಡ್ತಾ ಇರಿ filmibeat Kannada.